ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಮತ್ತು ಇದು ಟಾಪಿಕ್ ಬಂದು ಈ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ನಿಮ್ಮ ಪ್ರೀತಿಲಾಗಿರ್ಬೋದು, ನಿಮ್ಮ ಪರ್ಸನ್ ನಿಮ್ಮ ಮಧ್ಯೆ ಯಾವ ಸಮಸ್ಯೆಗಳ ಬರುವಂಥದ್ದು, ಮತ್ತು ನೀವು ಏನು ಯಾವ ರೀತಿಯ ಎಂಜಾಯ್ಮೆಂಟ್ ಇರುತ್ತೆ, ಎಲ್ಲ ರೀತಿಯ ಓವರಲ್ ಆಗಿ ನಿಮ್ಮ ಜೀವನಕ್ಕೆ ಈ ರೀಡಿಂಗ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಏನು ಬರ್ತಾ ಇರುವಂಥದ್ದು, ಏನು ಬದಲಾವಣೆಗಳು ಆಗ್ತಾ ಇರುವಂಥದ್ದು, ಇದೇ ನಿಮ್ಮ ಲವ್ ಲೈಫಲ್ಲಾಗಿರ್ಬೋದು, ಮತ್ತು ಸಿಂಗಲ್ಸ್ ಕೂಡ ಇದರ ಇದನ್ನು ನೋಡುವಂಥವ್ರು ಇದೆ, ಸಿಂಗಲ್ಸ್ ಕೂಡ ನೋಡ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಕೂಡ ನೋಡ್ಬೋದು, ಮತ್ತು ಇಲ್ಲಿ ಫ್ರೆಂಡ್ಸ್ ಕೂಡ ನೋಡ್ಬೋದು. ಎಲ್ಲ ರೀತಿಯ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಲವರ್ಸ್ ಆಗಿರ್ಬೋದು, ಸಿಂಗಲ್ಸ್ ಆಗಿರ್ಬೋದು, ಎಲ್ಲ ರೀತಿಯ ಒಂದು ರೀಡಿಂಗ್ ಇದಾಗಿರುತ್ತೆ. ಹಾಗಾಗಿ ಎಲ್ಲ ರೀತಿಯ ಒಂದು ಮೆಸೇಜಸ್ ನಿಮಗೆ ಸಿಗುತ್ತೆ. ಹಾಗಾಗಿ ಇದನ್ನು ಕೊನೆಯವರೆಗೂ ನೋಡಿ. ಈ ರೀಡಿಂಗ್ ಯಾರಿಗೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆ ರೆಸನೆಂಟ್ ಆಗುತ್ತೆ. ಪ್ರೇಯರ್ ಮಾಡ್ಕೊಳ್ಳಿ. ನೀವು ಸಿಂಗಲ್ಸ್ ಆಗಿದ್ದರೆ ನಿಮ್ಮ ಸೋಲ್ಮೇಟ್ ಯಾರು ಯಾರಿದ್ದಾರೆ, ನಿಮ್ಮ ಸೋಲ್ಮೇಟ್ ಕಡೆ ಯೋಚನೆ ಮಾಡಿ. ಹಸ್ಬೆಂಡ್ ಆ್ಯಂಡ್ ವೈಫ್ ಇದ್ದರೆ ಅವ್ರದ್ದು ನಿಮ್ಮ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ವೈಫನ್ನು ನೆನ್ಪು ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಲವರ್ಸ್ ಆಗಿದ್ದರೆ ನಿಮ್ಮ ಪರ್ಸನ್ನ, ನಿಮ್ಮ ವ್ಯಕ್ತಿಗಳನ್ನು ನೆನ್ಪು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ರೀಡಿಂಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ನೆನ್ಪು ಮಾಡಿದ್ದೀರಾ, ನೆನ್ಪು ಮಾಡ್ಕೊಂಡಿದ್ದೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪ್ರೀತಿಯಲ್ಲಿ ಒಂದು ಹೊಸ ರೀತಿಯ ಬೆಳಕು ಕಾಣಿಸ್ತಾ ಇದೆ. ಇಲ್ಲಿ ಸಿಂಗಲ್ ಆಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಜೀವನಕ್ಕೆ ಯಾರು ಯಾಕೆ ಅಡ್ಜಸ್ಟ್ ಆಗಿಲ್ಲ ಅಂತ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ಇಲ್ಲಿ ನಿಮ್ಮನ್ನು ನೀವು ಕಟ್ಟ ಹಾಕ್ಕೊಂಡಿದ್ದೀರಾ, ಅಂದರೆ ಒಂದು ಸರೌಂಡಿಂಗಲ್ಲಿ ನಿಮ್ಮನ್ನು ನೀವು ಸ್ಟ್ರಗಲ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಮತ್ತು ಒಂದು ಆ್ಯಕ್ಷನನ್ನು ತಗೋಬೇಕು, ಮತ್ತು ಕಂಟ್ರೋಲನ್ನು ತಗೊಳ್ಬೇಕು. ನಿಮ್ಮ ಲೈಫಲ್ಲಿ ಒಂದು ಟೈಮ್ ಆಗಿರ್ಬೋದು, ನಿಮ್ಮನ್ನು ನೀವು ಒಂದು ಒಂದು ಟೇಕ್ ಒಂದು ಟೇಕ್ ತಗೋಬೇಕು, ಒಂದು ಟೇಕ್ ಬ್ಯಾಕ್ ಬರಬೇಕು. ಯಾಕಂದರೆ ನೀವು ಅಂದ್ಕೊಂಡಿರುವಂಥದ್ದು ಆಗಬೇಕು ಅಂದರೆ ನೀವೊಂದಿಷ್ಟು ಈ ಈ ರೀಡಿಂಗ್ ನೋಡ್ತಾ ಇರುವಂತಹವರು ಸ್ಟಕ್ಕಲ್ಲಿ ಇದ್ದೀರಾ, ಆ ಸ್ಟಕ್ಕಿಂದ ಹೊರಗಡೆ ಬನ್ನಿ. ನಿಮ್ಮ ಕಂಟ್ರೋಲಲ್ಲೇ ನೀವು ಒಂದು ಕಂಟ್ರೋಲಲ್ಲೇ ನಿಮ್ಮ ಲೈಫನ್ನು ಲೀಡ್ ಮಾಡ್ತಾ ಇದ್ದೀರಾ, ಆ ಕಂಟ್ರೋಲಿಂದ ಹೊರಗಡೆ ಬನ್ನಿ. ನಿಮ್ಮನ್ನು ನೀವು ಫಸ್ಟು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಬೇಕು, ನಿಮ್ಮನ್ನು ನೀವು ಕಂಟ್ರೋಲ್ಗೆ ತಗೊಳ್ಬೇಕು. ಮೊದಲನೇದಾಗಿ ಇದನ್ನು ಯಾರೆಲ್ಲ ಮಾಡ್ತಾ ಇದ್ದೀರಾ ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ. ಮತ್ತು ಕೆಲವ್ರಿಗೆ ಇಲ್ಲಿ ಈ ವರ್ಷದಲ್ಲಿ ಒಂದು ಸ್ವಲ್ಪ ಫ್ಲರ್ಟ್ ಆಗುವಂಥದ್ದು ಇದೆ, ಕೆಲವ್ರಿಗೆ ಒಂದು ನ್ಯೂ ಲವ್ ಕೂಡ ಬರುವಂಥದ್ದು, ಒಂದು ನ್ಯೂ ಲವ್ ಬರುವಂಥದ್ದು, ಹೊಸ ಪ್ರೀತಿ ಸಿಗುವಂಥದ್ದು ಕೂಡ ಇದೆ. ಒಂದು ನ್ಯೂ ಪರ್ಸನ್ ಆಲ್ರೆಡಿ ರೆಡಿಯಾಗಿದ್ದಾರೆ. ನಿಮ್ಮ ಫೀಲಿಂಗ್ಸ್ ಬಗ್ಗೆ ಕೆಲವರು ಅರ್ಥ ಮಾಡ್ಕೊಳ್ತಾ ಇರ್ಬೋದು. ನಿಮಗೆ ಒಂದಿಷ್ಟು ಡೌಟ್ಗಳು ಕೂಡ ಬಂದಿರ್ಬೋದು. ಪ್ರಪೋಸ್ ಕೂಡ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ ಈ ವರ್ಷದಲ್ಲಿ. ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಒಂದು ಟ್ರೂ ಲವ್ ಇದನ್ನು ನಾನು ನಂಬೋದಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಒಂದು ರೊಮ್ಯಾಂಟಿಕ್ ಆಗಿ ಒಂದು ಲೈಫ್ ಟೈಮಲ್ಲಿ ನೀವು ಈ ವಿಚಾರನ ನಂಬುವಂಥದ್ದು ಇದೆ. ಕೆಲವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ಒಂದು ನಿಮ್ಮ ಕಂಟಿನ್ಯೂ ಮಾಡೋಣ, ಇದು ಒಂದು ನಂಬಿಕೆ ಇಡ್ಬೋದು ಅನ್ನೋ ಒಂದು ಒಂದು ಪಾಸಿಟಿವ್ ಮೈಂಡ್ ನಿಮ್ಮನ್ನು ಕಂಟಿನ್ಯೂ ಮಾಡುತ್ತೆ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ರೊಮ್ಯಾನ್ಸ್ ಕೂಡ ಬರುವಂಥದ್ದು ಇದೆ. ಇಲ್ಲಿ ನಿಮ್ಮ ಮೈಂಡನ್ನು ಓಪನ್ ಆಗಿ ಇಟ್ಕೊಳ್ಳಿ. ಯಾವುದು ಸರಿ, ಯಾವುದು ಸತ್ಯ, ಇದು ಸೋಲ್ಮೇಟ, ಇದು ಸೋಲ್ಮೇಟ್ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ. ಸೋಲ್ಮೇಟ್ ಅಂದ್ರೆ ಏನು ಅಂತ ಕೆಲವರು ಇಲ್ಲಿ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ಯಾವುದು ಸತ್ಯ ಯಾವುದು ನಿಜ ಅನ್ನೋದನ್ನ ಫಸ್ಟು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಿಮ್ಮ ಮೈಂಡನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ ನಿಮ್ಮ ಸೋಲ್ಮೇಟ್ ಇದ್ದಾರೆ ಅಂದರೆ ನಿಮಗೆ ಆಟೋಮೆಟಿಕ್ ಅದು ಅರ್ಥ ಆಗಿಬಿಡುತ್ತೆ. ಎಸ್, ಕೆಲವರು ಇಲ್ಲಿ ಸೋಲ್ಮೇಟ್ ಇದ್ದಾರೆ, ಸೋಲ್ಮೇಟ್ ಬರ್ತಾರಾ ಅಂದರೆ ಸೋಲ್ಮೇಟ್ ಕೂಡ ಬರುವಂಥದ್ದು ಸಾಧ್ಯತೆಗಳು ಕೂಡ ಇದೆ. ಕೆಲವರು ಯೋಚನೆ ಮಾಡ್ತಾ ಇರೋ ಈಗ ಸಿಕ್ಕಿರುವಂಥವ್ರು ಸೋಲ್ಮೇಟ್ ಇದ್ದಾರಾ ಮ್ಯಾಮ್ ಅಂದರೆ ಹೌದು, ಅವರು ಕೂಡ ಸೋಲ್ಮೇಟ್ ಇದ್ದಾರೆ ಅಂತಲೂ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನೀವು ಒಂದು ಅಟ್ರ್ಯಾಕ್ಷನ್ ಆಗಿರುವಂಥದ್ದು, ಅವರಿಗೆ ನೀವು ತುಂಬ ಒಂದು ಮ್ಯಾಜಿಕಲ್ ರೀತಿಯಲ್ಲಿ ಅಟ್ರ್ಯಾಕ್ಟ್ ಆಗಿಬಿಟ್ಟಿದ್ದಾರೆ. ನೀವು ಅವರನ್ನು ಮರೆಯೋದಕ್ಕೆ ಆಗ್ತಾ ಇಲ್ಲ. ಆಲ್ರೆಡಿ ಎಂಡ್ ಆಗಿರ್ಬೋದು, ಕೆಲವ್ರಿಗೆ ಇಲ್ಲಿ ತುಂಬ ನೋವಾಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ನಿಮ್ಮ ಸೋಲ್ಮೇಟ್ ಇರ್ಬೋದು, ದೂರ ಆಗಿದ್ದಾರೆ ಅಂತ ತುಂಬ ಫೀಲ್ ಮಾಡ್ತಾ ಇರ್ಬೋದು ನೀವು. ಆಲ್ರೆಡಿ ಅವ್ರ ಮದುವೆ ಕೂಡ ಆಗಿರ್ಬೋದು, ಬಟ್ ಅವರನ್ನು ನೀವು ಮರೆಯೋದಕ್ಕೆ ಟ್ರೈ ಮಾಡಿದರೂ ಕೂಡ ಆಗ್ತಾ ಇರೋದಿಲ್ಲ. ಏನೋ ಒಂದು ಮ್ಯಾಜಿಕ್ ಮಾಡಿಬಿಟ್ಟಿದ್ದಾರೆ ನನಗೆ ಅವರು ಅನ್ನೋ ರೀತಿಯಲ್ಲಿ ನೀವು ಅವ್ರಿಗೆ ಕನೆಕ್ಟ್ ಆಗಿಬಿಟ್ಟಿದ್ದೀರಾ. ತುಂಬ ಅವರು ಆ ರಿಲೇಷನ್ಶಿಪ್ಪಿಂದ ಹೊರಗಡೆ ಬರ್ತಾರ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಆ ರಿಲೇಷನ್ಶಿಪ್ಪಿಂದ ಹೊರಗಡೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸದ್ಯಕ್ಕೆ ಇವಾಗ ನೀವು ಒಂದು ಅವರನ್ನು ಬಿಟ್ಟು ಇರೋದು ಹೇಗೆ ಅನ್ನೋ ಒಂದು ಟೆನ್ಷನ್ನಲ್ಲೇ ಅರ್ಧ ದಿನಗಳನ್ನು ಕಳೆದಿದ್ದೀರಾ ಅಂತ ಇಲ್ಲಿ ಅನ್ನಿಸ್ತಿದೆ. ಮತ್ತು ಇನ್ನು ಮುಂದೆ ಅದೆಲ್ಲ ಎಂಡ್ ಮಾಡಿಕೊಂಡು ಕೆಲವರು ಫೈನಾನ್ಷಿಯಲಿ ಇಶ್ಯೂಸ್ ಏನಿದೆ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಒಂದು ಲೈಫ್ ಬ ಲವ್ ಲೈಫ್ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ. ಮೊದಲನೇದಾಗಿ ಈ ವರ್ಷದಲ್ಲಿ ನಾನು ಫಸ್ಟು ಫೈನಾನ್ಷಿಯಲಿ ಒಂದು ಸ್ವಲ್ಪ ಗೇನ್ ಆಗಬೇಕು, ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು, ಫೈನಾನ್ಷಿಯಲಿ ಓನಾಗಿ ನಾನೇ ಏನೋ ಮಾಡಬೇಕು ಅಂತ ನಿಂತ್ಕೊಳ್ಳುವಂಥ ಚಾನ್ಸಸ್ ಕೂಡ ಇದೆ. ಫೈನಾನ್ಷಿಯಲಿನೂ ಕೂಡ ಏನೋ ತುಂಬ ಚೆನ್ನಾಗಿ ವರ್ಕ್ ಮಾಡುವಂಥದ್ದು ಇದೆ. ಒಂದು ಗಾರ್ಡನ್ ಇರ್ಬೋದು, ಇಲ್ಲಿ ಸ್ವಂತ ಬಿಸ್ನೆಸ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ ಅಂತಲೂ ಇಲ್ಲಿ ಫೀಲ್ ಆಗ್ತಾ ಇರುವಂಥದ್ದು. ಕೆಲವ್ರಿಗೆ ಇಲ್ಲಿ ನೋಡಿ, ಇಲ್ಲಿ ಪಾಸ್ಟ್ ಲೈಫ್ ರಿಲೇಷನ್ಶಿಪ್ ಕನೆಕ್ಟ್ ಆಗೋದ್ರಲ್ಲಿ ಇದೆ. ನಿಮ್ಮ ಪಾಸ್ಟಲ್ಲಿ ಯಾರಿದ್ರು ಅವರು ಕನೆಕ್ಟ್ ಆಗ್ತಾರೆ ಈ ವರ್ಷದಲ್ಲಿ. ಕೆಲವ್ರಿಗೆ ಪಾಸ್ಟ್ ಲೈಫಲ್ಲಿ ಇರುವಂಥವ್ರು ಕನೆಕ್ಟ್ ಆಗುವಂಥ ಚಾನ್ಸಸ್ ಇದೆ. ಬಟ್ ಅವರು ನೀವು ಆಲ್ರೆಡಿ ಕೆಲವ್ರಿಗೆ ನಿಮ್ಮ ಕಂಟ್ರೋಲ್ಗೆ ನೀವು ತಗೊಳ್ಬೇಕಾಗಿದೆ. ಯಾಕಂದರೆ ಮದುವೆ ಆಗಿರೋರು ಕೂಡ ಇಲ್ಲಿ ಇರುವಂಥದ್ದು. ಹಾಗಾಗಿ ಪಾಸ್ಟ್ ಲೈಫಲ್ಲಿ ಯಾರೇ ಇದ್ರೂ ಕೂಡ ಈ ಲೈಫಲ್ಲಿ ಯಾರಿದ್ದಾರೆ ಅವ್ರಿಗೆ ಪ್ರಾಮುಖ್ಯತೆನ ಕೊಡಬೇಕು. ಹಾಗಾಗಿ ನೀವು ಆಲ್ರೆಡಿ ಮದುವೆ ಆಗಿದ್ದೀರಾ ಅಂದರೆ ಅದು ನಿಮಗೆ ಬಿಟ್ಟಂಥ ವಿಚಾರ. ಮದುವೆ ಆಗಿದ್ದರೆ ನೀವು ಅದನ್ನು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು ಅಂತ ಅನ್ನಿಸ್ತಿದೆ. ಫರ್ಗಿವ್ ಫರ್ಗಿವ್ನೆಸ್ ಮಾಡಿ ಅದನ್ನು ಹೇಳ್ತಾ ಇರೋದು. ಬಟ್ ಯಾಕಂದರೆ ನಿಮ್ಮ ಜೀವನದಲ್ಲಿ ಇಲ್ಲಿ ಫರ್ಗಿವ್ನೆಸ್ ಮಾಡೋದ್ರಿಂದ ಮತ್ತು ಅವರು ನಿಮ್ಮ ಹತ್ರ ಏನೂ ಹೇಳೋದಿಲ್ಲ. ಹಂಗಾಗಿ ಅವರು ಏನೋ ಹೇಳ್ತಾರೆ ಅಂತ ಕೆಲವರು ಈ ವರ್ಷ ವೆಯ್ಟ್ ಮಾಡ್ತಾ ಇರ್ತೀರಾ. ಬಟ್ ಅವ್ರು ಏನೋ ಸೀಕ್ರೆಟ್ ಆಗಿ ಹೇಳೋದಿಲ್ಲ. ಅವ್ರಿಗೂ ಕೂಡ ಏನೋ ತುಂಬ ನೋವಾಗಿದೆ. ನಿಮಗೆ ಅದು ಗೊತ್ತಾದರೆ ನಿಮಗೂ ಕೂಡ ನೋವಾಗುತ್ತೆ ಅಂತ ಒಂದಿಷ್ಟು ವಿಷಯಗಳನ್ನು ಸೀಕ್ರೆಟ್ ಮಾಡ್ಬೋದು ನಿಮ್ಮ ಪರ್ಸನ್. ಬಟ್ ತುಂಬ ಪಾಸ್ಟಲ್ಲಿ ಏನೇನು ನಡೆದಿತ್ತು ಅದನ್ನೆಲ್ಲನೂ ಕೂಡ ಹೇಳೋದಕ್ಕೆ ಕಷ್ಟ ಆಗುತ್ತೆ ಅವರಿಗೆ. ತುಂಬ ಸ್ಟಕ್ ಆಗಿಬಿಡುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ನೀವು ಇಲ್ಲಿ ನಿಮ್ಮನ್ನು ಕಂಟ್ರೋಲ್ಗೆ ತೊಗೊಳ್ಬೇಕು. ಬಟ್ ಇಲ್ಲಿ ನಿಮಗೆ ಸಪೋರ್ಟಿಂಗ್ ಆಗಿ ಏಂಜಲ್ಸ್ ಇದ್ದಾರೆ. ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಏಂಜಲ್ಸ್ ಇದ್ದಾರೆ ನಿಮ್ಮ ಸಪೋರ್ಟಿಗೆ. ಈ ವರ್ಷದಲ್ಲಿ ನಿಮ್ಮ ಪ್ರೀತಿಗಾಗಿರ್ಬೋದು, ನಿಮ್ಮ ಜೊತೆ ಇರ್ಬೋದು, ನಿಮ್ಮ ಸಪೋರ್ಟಿಗೆ ನಾನು ಇರ್ತೀನಿ ಅಂತ ಏಂಜಲ್ಸ್ ನಿಮಗೆ ಸಪೋರ್ಟಾಗಿ ನಿಲ್ತಾರೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವರಿಗೆ ಇಲ್ಲಿ ಕ್ಲಿಯರ್ ಆಗಿದೆ, ನೀವು ಪ್ರೇಯರ್ ಮಾಡಿರುವಂಥ ಸೋಲ್ಮೇಟ್ ನಿಮ್ಮ ಜೀವನಕ್ಕೆ ಬರುವಂಥದ್ದು, ಮದುವೆ ಆಗುವಂಥದ್ದು, ನಿಮ್ಮ ಸೋಲ್ ಈ ವರ್ಷದಲ್ಲಿ ಕನೆಕ್ಟ್ ಆಗುವಂಥದ್ದು. ಬೇಗ ಕನೆಕ್ಟ್ ಆಗಿಬಿಡ್ತೀರ ನೀವು ಈ ವರ್ಷದಲ್ಲಿ. ನೀವು ಯಾರ್ಯಾರೆಲ್ಲ ಪ್ರೇಯರ್ ಮಾಡ್ಕೊಂಡಿದ್ರಿ ನಿಮ್ಮ ಸೋಲ್ಮೇಟ್ ಬೇಕು ಅಂತ, ಕ್ಲಿಯರ್ ಆಗಿ ಆ ಸೋಲ್ ನಿಮಗೆ ಸಿಗ್ತಾ ಇರುವಂಥದ್ದು, ಮದುವೆ ಕೂಡ ಆಗುವಂಥದ್ದು ಇದೆ. ಕೆಲವರು ಇಲ್ಲಿ ಸಿಂಗಲ್ಸ್ ಯಾರಿದ್ದೀರಾ, ಆ ಸಿಂಗಲ್ಸ್ಗೆ ಸಿಂಗಲ್ಸ್ಗೆ ಪ್ರಪೋಸರ್ ಬರುವಂಥದ್ದು ಇದೆ. ಬಟ್ ನಿಮ್ಗೆ ಅವ್ರನ್ನ ನೋಡಿದರೆ ಒಂದು ರೊಮ್ಯಾಂಟಿಕ್ ಆಗಿ ಅಟ್ರ್ಯಾಕ್ಷನ್ ಆಗುವಂಥದ್ದು ಇದೆ. ಬಟ್ ಅವರ ನಿಮಗೆ ಓನಾಗಿ ಡಿಸಿಷ ಸಾರಿ ಡಿಸಿಷನ್ ತಗೊಳ್ಳಿ. ಯಾಕಂದರೆ ಒಂದು ಅಟ್ರ್ಯಾಕ್ಷನ್ನಿಂದ ಆಗುವಂಥ ಪ್ರೀತಿ ನಿಜವಾಗಿ ಪ್ರೀತಿ ಆಗಿರೋಲ್ಲ. ಹಾಗಾಗಿ ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಂಡು ಮುಂದುವರಿರಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲ ಅಂದರೆ ನೀನು ಒಂದು ಸಪ್ರೇಷನ್ ಆ ಮೂಡಲ್ಲಿ ಇರ್ತೀರಾ ಈ ವರ್ಷ. ಒಂದು ಸ್ವಲ್ಪ ಪಾರ್ಟ್ನರಿಂದ ಕೆಲವ್ರಿಗೆ ಇಲ್ಲಿ ದೂರ ಆಗುವಂಥದ್ದು ಇದೆ. ಹಸ್ಬೆಂಡ್ ಆ್ಯಂಡ್ ವೈಫ್ ಕೂಡ ಕೆಲವರು ಇಲ್ಲಿ ದೂರ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಹುಷಾರಾಗಿ ಇರಿ. ಮತ್ತು ಒಂದು ಕೆಲವ್ರಿಗೆ ಇಲ್ಲಿ ಹೊಸ ಪ್ರೀತಿ ಪ್ರಪೋಸ್ ಮಾಡುವಂಥದ್ದು ಇದೆ ಅನ್ನಲ್ವ, ಬಟ್ ಕೆಲವ್ರಿಗೆ ಇಲ್ಲಿ ಆಲ್ರೆಡಿ ಗೊತ್ತಿದೆ ಅವರು ನಿಮ್ಮನ್ನು, ನೀವು ಅವ್ರನ್ನ ಮೀಟ್ ಮಾಡಿದ್ದೀರಾ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ಅವ್ರನ್ನ ಮೀಟ್ ಮಾಡಿದ್ದೀರಾ, ಅವರು ಮತ್ತೆ ನಿಮ್ಮನ್ನ ಮೀಟ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಾ ಇರ್ಬೋದು, ವೆಯ್ಟ್ ಮಾಡ್ತಾ ಇದ್ದಾರೆ. ಬಟ್ ಮೀಟ್ ಆಗ್ತೀರಾ ನೀವು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ತುಂಬ ಕಾನ್ಫಿಡೆಂಟ್ ಆಗಿ ಇದ್ದೀರಾ. ನೀವು ಸಿಂಗಲ್ ಆಗಿದ್ರೂ ಕೆಲವರು ಇಲ್ಲಿ ತುಂಬ ಕಾನ್ಫಿಡೆಂಟ್ ಇದೆ, ಒಂದು ಅಟೆನ್ಷನ್ ಇದೆ ನಿಮಗೆ, ನಿಮ್ಮ ಲವ್ ಲೈಫಲ್ಲಿ ಒಂದು ಅಟೆನ್ಷನ್ ಇದೆ. ಸಿಂಗಲ್ಸ್ ಯಾರಿದ್ದೀರಾ ಅವರು ಕೆಲವರು ನಿಮ್ಮ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ತಾರಾ ಅಂತ ಕೆಲವರು ಯೋಚನೆ ಮಾಡ್ಬೋದು. ಫೈನಾನ್ಷಿಯಲಿ ತುಂಬ ಯೋಚನೆ ಮಾಡ್ತೀರಾ ಈ ವರ್ಷ. ಕೆಲವರಲ್ಲಿ ಇಲ್ಲಿ ತುಂಬ thank you, ತುಂಬ ಸೀಕ್ರೆಟ್ಸ್ ಕೂಡ ಇರುತ್ತೆ. ಇನ್ನು ಕೆಲವ್ರಿಗೆ ಇಲ್ಲಿ ಓಪನ್ ಆಗಿ ರೊಮ್ಯಾಂಟಿಕ್ ಆಗಿ ಕೆಲವರು ಇರ್ತೀರಾ, ನಿಮ್ಮ ಸೋಲ್ಮೇಟ್ಗೋಸ್ಕರ ಸೋಲ್ಮೇಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ ಅಂತಲೂ ಇಲ್ಲಿ ಅನ್ನಿಸ್ತಿದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.